ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರದ ಲಕ್ಷ್ಮೀ ವೃತದ ಪೂಜಾ ಕಥಾ. ಭಾವುಕ ಭಕ್ತ ಜನಗಳೇ, ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡುವುದರಿಂದ ಮತ್ತು ಕೇಳುವುದರಿಂದ ಏನಾಗುವುದೆಂದರೆ ದುಃಖ ದುಮ್ಮಾನಗಳು ದೂರ ಆಗುತ್ತವೆ, ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ, ಧನ ಸಿರಿ ಸಂಪತ್ತು ಹಾಗೂ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ ಮತ್ತು ಮನಸ್ಸಿನ ಇಚ್ಛೆಗಳು ಪೂರ್ಣವಾಗುತ್ತವೆ. ಶ್ರೀ ಲಕ್ಷ್ಮಿಯ ಹೆಸರುಗಳು ಹಾಗೂ ರೂಪಗಳು ಹಲವು ಇವೆ. ಆಯಾ ರೂಪಗಳಲ್ಲಿ ಅವಳನ್ನು ಭಕ್ತ ಜನರು ಕಂಡುಕೊಂಡು ಪೂಜಿಸುವರು. ವಿಜಯಕ್ಕೆ ವಿಜಯಲಕ್ಷ್ಮಿ ಅಂತಲೂ, ಧೈರ್ಯಕ್ಕೆ ಧೈರ್ಯಲಕ್ಷ್ಮಿ ಅಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಅಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನ ಲಕ್ಷ್ಮಿ ಅಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿ ಅಂತಲೂ, ವಿದ್ಯೆಗಾಗಿ ವಿದ್ಯಾಲಕ್ಷ್ಮಿ ಅಂತಲೂ, ಧ್ಯಾನ ಪ್ರಾಪ್ತಿಗಾಗಿ ಧ್ಯಾನಲಕ್ಷ್ಮಿ ಅಂತಲೂ, ಮನೆ ಮನೆಗಳಲ್ಲಿ ಗೃಹಲಕ್ಷ್ಮಿ ಅಂತಲೂ ಅವಳನ್ನು ಪೂಜಿಸುವರು. ಹಿಂದಕ್ಕೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶ್ರವ ಎಂಬ ಹೆಸರಿನ ಒಬ್ಬ ರಾಜನು ರಾಜ್ಯವಾಳುತ್ತಿದ್ದನು. ಅವನು ಪರಾಕ್ರಮಿಯಾಗಿದ್ದನು. ಅವನು 4 ವೇದಗಳು, 6 ಶಾಸ್ತ್ರಗಳು ಹಾಗೂ 18 ಪುರಾಣಗಳನ್ನು ಬಲ್ಲವನಾಗಿದ್ದನು. ಇವನ ಪಟ್ಟದ ರಾಣಿಯ ಹೆಸರು ಸುರತಚಂದ್ರಿಕಾ ಎಂದು ಇತ್ತು. ಅವಳು ನೋಡಲು ಸುಂದರಿಯೂ ಸುಲಕ್ಷಣಿಯೂ ಹಾಗೂ ಪತಿವ್ರತೆಯೂ ಆಗಿದ್ದಳು. ಆ ರಾಜ ರಾಣಿಯರಿಗೆ 8 ಜನ ಮಕ್ಕಳಿದ್ದರು. ಅವರಲ್ಲಿ 7 ಗಂಡು ಮತ್ತು ಒಬ್ಬಳೇ ಒಬ್ಬಳು ಮಗಳು. ಅವಳ ಹೆಸರು ಶ್ಯಾಮಬಾಲ ಎಂದು ಇತ್ತು. ಒಂದು ಸಲ ಶ್ರೀ ಲಕ್ಷ್ಮೀ ದೇವಿಯ ಮನಸ್ಸಿನಲ್ಲಿ ಈ ಭದ್ರಶ್ರವ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕೆಂದು ಆಕ್ಷೇಪೆಯಾಗಿತ್ತು. ನಾನು ಈ ರಾಜ್ಯದಲ್ಲಿ ನೆಲೆಯೂರಿದರೆ ಈ ರಾಜನಿಂದ ಪ್ರಜಾಕೋಟಿಗೆ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿಯಾಗುವುದೆಂದು ಅವಳ ಮನಸ್ಸಿಗೆ ಬಂದಿತು. ಆ ವಿಚಾರದ ಬಂದೆಡೆ ತಡ ಶ್ರೀ ಲಕ್ಷ್ಮೀದೇವಿಯು ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನು ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮದಿಂದ ಅಲ್ಲಿಯ ಸುರತಚಂದ್ರಿಕಾ ರಾಣಿಯ ಮಹಲಿನ ಮುಂದೆ ಬಂದು ನಿಂತಳು. ಅವಳನ್ನು ನೋಡಿ ರಾಣಿಯ ದಾಸಿಯು ಮುಂದೆ ಬಂದು ಆ ಮುದುಕಿಯನ್ನು ವಿಚಾರಿಸಿದಳು. ನೀನು ಯಾರು? ನಿನ್ನ ಹೆಸರು ಏನು? ನಿನ್ನ ಪತಿಯ ಹೆಸರು ಏನು? ನೀನು ಇರುವ ವಾಸಸ್ಥಾನ ಯಾವುದು ಎಂದು ವಿಚಾರಿಸಿದಳು. ಆಗ ಆ ವೃದ್ಧ ರೂಪದಲ್ಲಿ ತೊಟ್ಟ ಶ್ರೀ ಲಕ್ಷ್ಮೀದೇವಿ ಉತ್ತರಿಸಿದಳು, ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ, ನಮ್ಮ ವಾಸಸ್ಥಾನ ದ್ವಾರಕ ಎಂದು ಹೇಳಿದರು. ಆ ನಂತರ ದಾಸಿಯು, ಈಗ ನೀವು ಎಲ್ಲಿಗೆ ಬಂದೆ, ಕಾರಣವೇನು ವಿಚಾರಿಸಲು ಅದೊಂದು ದೊಡ್ಡ ಕತೆ, ಅದನ್ನು ಹೇಳಲೆಂದು ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಲು ಪ್ರಾರಂಭಿಸಿದಳು. ನಿಮ್ಮ ರಾಣಿಯು ಪೂರ್ವಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿಯಾಗಿದ್ದಳು. ಅವನು ಬಹಳ ಬಡವನಾಗಿದ್ದನು. ಇದರಿಂದ ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯ ಜಗಳ ಆಗುತ್ತಲೇ ಇತ್ತು. ದಿನಾಲು ಹೆಂಡತಿಯನ್ನ ಹೊಡೆದು ಬಡೆದು ಮಾತಾಡುತ್ತಿದ್ದನು. ಈ ತ್ರಾಸದಿಂದಾಗಿ ಅವಳು ಬಹಳ ಬೇಸತ್ತಳು. ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟು ಅಡವಿಯಲ್ಲಿ ಉಪವಾಸದಿಂದ ತತ್ತರಿಸುತ್ತಾ ತಿರುಗುತ್ತಿದ್ದಳು. ಅವಳ ಈ ಸ್ಥಿತಿಯನ್ನು ಕಂಡು ನನಗೆ ಲಕ್ಷ್ಮೀ ದೇವಿಗೆ ಅವಳ ಮೇಲೆ ಅನುಕಂಪ ಉಂಟಾಯಿತು. ಧನ ಸಂಪತ್ತು ಕೊಡುವಂತಹ ಲಕ್ಷ್ಮೀ ದೇವಿಯ ವೃತವನ್ನು ಮಾಡಲು ತಿಳಿಸಿ ಹೇಳಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಲಕ್ಷ್ಮೀ ವೃತವನ್ನು ಮಾಡಿದಳು. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾದಳು. ಹೀಗಾಗಿ ಅವಳ ದಾರಿದ್ರ್ಯ ನಾಶವಾಯಿತು, ಅಷ್ಟೈಶ್ವರ್ಯ ಪ್ರಾಪ್ತವಾಯಿತು. ಹೀಗೆ ಸುಖ ಸಂತೋಷದಲ್ಲಿ ಕಾಲ ಕಳೆದು ನಿಧನ ಹೊಂದಿದರು. ಲಕ್ಷ್ಮೀ ವೃತ ಮಾಡುವುದರಿಂದ ಅವರು ಲಕ್ಷ್ಮೀ ಲೋಕದಲ್ಲಿ ವೈಭವದಿಂದ ಉಳಿದರು. ಅವರು ಎಷ್ಟು ವರ್ಷ ಲಕ್ಷ್ಮೀ ವೃತ ಮಾಡಿದರೋ ಅಷ್ಟು ಸಾವಿರ ವರ್ಷ ಸುಖೋಪಭೋಗ ಪ್ರಾಪ್ತವಾಯಿತು. ಈಗಲೂ ಸಹಿತ ರಾಜಮನೆತನದಲ್ಲಿ ಹುಟ್ಟುವ ಭಾಗ್ಯ ಸಿಕ್ಕಿದೆ. ಆದರೆ ಈಗ ರಾಜಮನೆತನದಲ್ಲಿ ಹುಟ್ಟಿದ ಮೇಲೆ ಲಕ್ಷ್ಮೀ ವೃತವನ್ನು ಪೂರ್ಣ ಮರೆತು ಬಿಟ್ಟಿದ್ದಾರೆ. ಅದನ್ನು ನೆನಪು ಮಾಡಿಕೊಡಲೆಂದೇ ನಾನು ಸ್ವಂತ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಕೂಡಲೇ ಆ ದಾಸಿಯು ಲಕ್ಷ್ಮಿಯ ವೃತದ ಬಗೆಯೂ ಪೂಜಾ ವಿಧಿ ವಿಧಾನಗಳ ಬಗೆಯೂ ಆ ವೃದ್ಧೆಯನ್ನು ಕೇಳಿದಳು. ಆ ವೃದ್ಧೆ ರೂಪಧಾರಿ ಲಕ್ಷ್ಮಿಯು ಲಕ್ಷ್ಮಿ ವೃತದ ವಿಧಿ ವಿಧಾನಗಳನ್ನೆಲ್ಲ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳಿದರು. ಇದನ್ನು ಕೇಳಿದ ದಾಸಿಯು ಅವಳ ಉಪಕಾರವನ್ನು ನೆನೆಸುತ್ತಾ ಅವಳಿಂದ ನಿರೂಪವನ್ನು ಹೊಂದಿ ಈ ವಿಷಯವನ್ನು ರಾಣಿಗೆ ತಿಳಿಸಲು ಸುಲಭವಾಗಿ ಆ ರಾಣಿಯು ಅಂತಃಪುರಕ್ಕೆ ಹೋದಳು. ಆದರೆ ರಾಜವೈಭವದಿಂದ ಉನ್ಮತ್ತಳಾಗಿ ಗರ್ವದಿಂದ ಮೆರೆಯುತ್ತಿದ್ದ ಸುರತ ಚಂದ್ರಿಕಾ ರಾಣಿಗೆ ಆ ದಾಸಿಯು ಬಂದು ಹೇಳಿದ ಯಾವುದೇ ಮಾತುಗಳು ಅವಳ ಕಿವಿಗೆ ಬೀಳಲಿಲ್ಲ. ಆ ವೃದ್ಧ ಸ್ತ್ರೀಗೆ ಸಾಕ್ಷಾತ್ ಶ್ರೀ ಲಕ್ಷ್ಮಿ ರೂಪವೆಂದು ಆ ದಾಸಿಯು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇದ್ದಳು. ಇದರಿಂದಾಗಿ ಲಕ್ಷ್ಮೀದೇವಿಗೆ ಕೋಪ ಬಂದಿತು. ರಾಣಿಯು ಈ ಉದ್ಗಟ ವರ್ತನೆಯಿಂದಾಗಿ ಲಕ್ಷ್ಮಿಯು ಆ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋಗಬೇಕೆಂದು ನಿಶ್ಚಯಿಸಿ ಹೊರಟಳು. ಮುಂದೆ ಅವಳಿಗೆ ಶ್ಯಾಮಬಾಲನ ಭೇಟಿಯಾಯಿತು. ಆ ರಾಜಕುಮಾರಿಗೆ ಅಂತಃಪುರದಲ್ಲಿ ನಡೆದ ಎಲ್ಲ ವಿಷಯಗಳನ್ನು ತಿಳಿದ ತಕ್ಷಣ ಅವಳು ವೃದ್ಧ ರೂಪದ ಲಕ್ಷ್ಮಿಯ ಹತ್ತಿರ ಬಂದು ಅವಳ ಕಾಲಿಗೆ ಎರಗಿ ಕ್ಷಮೆಯನ್ನ ಯಾಚಿಸಿದರು. ಆಗ ಲಕ್ಷ್ಮೀದೇವಿಗೆ ಆ ರಾಜಕುಮಾರಿ ಮೇಲೆ ದಯೆ ಬಂದಿತು. ಶ್ಯಾಮಬಾಲಳಿಗೆ ಲಕ್ಷ್ಮೀ ವೃತ ಮಾಡುವ ವಿಧಿವಿಧಾನಗಳನ್ನು ತಿಳಿಸಿ ಹೇಳಿದರು. ಲಕ್ಷ್ಮೀದೇವಿ ಹೇಳಿದಂತೆ ವೃತವನ್ನು ಆಚರಿಸಿದಳು. ಆ ದಿನವು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಆಗಿತ್ತು. ಶ್ಯಾಮಬಾಲಳ ಭಕ್ತಿ ಭಾವದಿಂದ ಮಾಡಿದ ಈ ವೃತದ ಫಲವಾಗಿ ಮುಂದೆ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧರ ಎಂಬ ರಾಜಕುಮಾರನೊಂದಿಗೆ ಶ್ಯಾಮಬಾಲಳ ಲಗ್ನ ಆಯಿತು. ಅವಳಿಗೆ ಸಕಲ ಸಂಪತ್ತು ಲಭಿಸಿತು ಹಾಗೂ ತನ್ನ ಪತಿಯೊಂದಿಗೆ ವೈಭವದಿಂದ ಇರಹತ್ತಿದಳು. ಇತ್ತ ಕಡೆ ಲಕ್ಷ್ಮೀದೇವಿಯ ಕೋಪದಿಂದಾಗಿ ಭದ್ರಶ್ರವ ರಾಜ ಮತ್ತು ರಾಣಿ ಸುರತಚಂದ್ರಿಕಾ ಇವರು ತಮ್ಮ ರಾಜ್ಯವನ್ನು ಕಳೆದುಕೊಂಡು ಸಕಲ ಐಶ್ವರ್ಯವು ನಾಶವಾಗಿದ್ದರಿಂದ ಅನ್ನಾನಗತಿಕರಾದರು. ಒಂದು ದಿವಸ ಸುರತಚಂದ್ರಿಕಾ ರಾಣಿಯು ತನ್ನ ಪತಿಗೆ ಹೀಗೆ ಅಂದಳು: ನಮ್ಮ ಅಳಿಯನು ಐಶ್ವರ್ಯವಂತನಾದ ರಾಜನಿರುವನು. ಅವನ ಹತ್ತಿರ ನೀವು ಹೋಗಿ ನಮ್ಮ ಈ ದೀನಾವ್ಯವಸ್ಥೆಯನ್ನು ಹೇಳಿರಿ. ಅದನ್ನು ಕೇಳಿ ಅವರು ನಮಗೆ ಏನಾದರೂ ಸಹಾಯ ಮಾಡಬಹುದು ಎಂದು ಅಂದಳು. ತನ್ನ ಪತಿಯ ಮಾತಿನಂತೆ ಭದ್ರಶ್ರವ ರಾಜನು ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ಆ ರಾಜ್ಯದ ಹತ್ತಿರ ಇರುವ ಒಂದು ಕೆರೆಯ ಬಳಿ ವಿಶ್ರಾಂತಿಗೋಸ್ಕರ ಕುಳಿತನು. ಅದೇ ಸಮಯಕ್ಕೆ ನೀರಿಗಾಗಿ ಶ್ಯಾಮಬಾಲಳ ದಾಸಿಯು ಆ ಕಡೆಗೆ ಬಂದಳು. ಅಲ್ಲಿ ಕುಳಿತಿರುವ ಆ ಭದ್ರಶ್ರವನನ್ನು ನೋಡಿ, ನೀವು ಯಾರು, ನೀವು ಎಲ್ಲಿಂದ ಬಂದಿರುವಿರಿ ಎಂದು ವಿಚಾರಿಸಿದಳು. ಆಗ ಅವನು ತನ್ನ ಸಂಪೂರ್ಣ ವಿಷಯ ತಿಳಿಸಿದನು. ಆವಾಗ ತಮ್ಮ ಒಡತಿಯ ತಂದೆ ಬಂದಿದ್ದಾರೆ ಎಂದು ತಿಳಿಯಿತೋ ಆ ಕ್ಷಣವೇ ಓಡುತ್ತಾ ಓಡುತ್ತಾ ಶ್ಯಾಮಬಾಲಳ ಅಂತಃಪುರಕ್ಕೆ ಬಂದು ತಮ್ಮ ತಂದೆಯವರು ಬಂದ ಸುದ್ದಿಯನ್ನು ಮುಟ್ಟಿಸಿದಳು. ಆಗ ಶ್ಯಾಮಬಾಲಳು ತನ್ನ ತಂದೆಯನ್ನ ತನ್ನ ಅರಮನೆಗೆ ಕರೆದುಕೊಂಡು ಬಂದಳು. ಅದರ ಪೂರ್ವಕವಾಗಿ ಸತ್ಕಾರವನ್ನು, ಊಟ ಉಪಚಾರಗಳನ್ನು ಮಾಡಿದಳು. ಮುಂದೆ 4-6 ದಿನ ಬಿಟ್ಟು ತಮ್ಮ ಊರಿಗೆ ಹೊರಟು ನಿಂತಾಗ ಅವರಿಗೆ ದ್ರವ್ಯದಲ್ಲಿ ತುಂಬಿದ ಒಂದು ಪಾತ್ರೆಯನ್ನು ಕೊಟ್ಟಳು. ರಾಜನು ತನ್ನ ಮಾತಿಗೆ ಹಿಂತಿರುಗಿ ಬಂದು ಗಂಟನ್ನು ಬಿಚ್ಚಿ ನೋಡಿದಾಗ ಪಾತ್ರೆಯಲ್ಲಿ ಬರೀ ಇದ್ದಿಲು ತುಂಬಿಕೊಂಡಿತ್ತು. ಇದನ್ನು ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತು ಬಿಟ್ಟನು. ಪತಿಯ ಅಳುವನ್ನು ಕಂಡು ಸುರತಚಂದ್ರಿಕೆಗೆ ತಡೆಯಲು ಅಸಾಧ್ಯವಾದ ಸಿಟ್ಟು ಮತ್ತು ಖೇದವೂ ಆಯಿತು. ಆ ಸಿಟ್ಟಿನಲ್ಲಿಯೇ ರಾಣಿಯು ತಾನೇ ಸ್ವಂತ ಮಗಳ ಮನೆಗೆ ಹೊರಟು ಬಂದಳು. ಆದರೆ ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರದ ಲಕ್ಷ್ಮೀ ವೃತದ ಸಮಯವಾಗಿತ್ತು. ಶ್ಯಾಮಬಾಲೆಯು ಆನಂದದಿಂದ ಪೂಜೆಯನ್ನ ಮಾಡುತ್ತಿದ್ದಳು. ತಾಯಿಯನ್ನ ಆದರದಿಂದ ಬರಮಾಡಿಕೊಂಡು ಸತ್ಕರಿಸಿದಳು. ಲಕ್ಷ್ಮೀ ವೃತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿಯ ಕೈಯಿಂದಲೂ ವೃತ ಮಾಡಿಸುವ ಆಸೆ ಅವಳಿಗೆ. ಆದರೆ ಸುರತಚಂದ್ರಿಕೆಗೆ ಇನ್ನೂ ಆ ವಿಷಯದಲ್ಲಿ ಅನಾದರ ಹಾಗೂ ಸಿಟ್ಟು ಇದ್ದಿತು. ಇದೇ ರೀತಿ 3 ಗುರುವಾರಗಳು ಕಳೆದವು. 4ನೇ ಗುರುವಾರ ಹೇಗೋ ಒತ್ತಾಯದಿಂದ ತಾಯಿಯ ಕೈಯಿಂದಲೂ ಲಕ್ಷ್ಮೀ ವೃತವನ್ನು ಮಾಡಿಸಿದಳು. ಈ ವೃತ ಮಾಡಿದರ ಫಲವಾಗಿ ರಾಣಿಯು ಊರಿಗೆ ಹಿಂದಿರುಗಿ ಬಂದು ನೋಡಲಾಗಿ ಸಿರಿಸಂಪತ್ತು ತುಂಬಿಕೊಂಡಿತ್ತು. ಒಂದು ದಿನ ಮಗಳು ತಾಯಿಯನ್ನು ಕಾಣಲು ಬಂದಳು. ಆದರೆ ದೂರದಿಂದಲೇ ಮಗಳು ಬರುತ್ತಿರುವುದನ್ನು ಕಂಡು ರಾಣಿಯು ಅವಳ ಮುಖವನ್ನೇ ನೋಡಲಾರೆನೆಂದು ಹೇಳಿಕೊಂಡು ಒಂದು ಕಡೆ ಕುಳಿತುಕೊಂಡು ಬಿಟ್ಟಳು. ಮಗಳನ್ನು ಎದುರುಗೊಳ್ಳಲಿಲ್ಲ. ಯಾಕೆಂದರೆ ತನ್ನ ಗಂಡನಿಗೆ ಇದ್ದಿಲನ್ನ ತನಗೆ ಬರೀ ಕೈಯಿಂದ ಕಳಿಸಿದ್ದಾಳೆ ಎಂಬ ಸಿಟ್ಟು ಮನದಲ್ಲಿ ತುಂಬಿತ್ತು. ಆದರೆ ಶ್ಯಾಮಬಾಲೆಗೆ ಯಾವ ವಿಷಯವೂ ತಿಳಿಯಲಿಲ್ಲ. ಮನೆ ಒಳಗೆ ಬಂದಳು ಶ್ಯಾಮಬಾಲೆ. ಯಾರು ಅವಳನ್ನು ಆದರಿಸಲಿಲ್ಲ, ಅಪಮಾನ ಮಾಡಿದರು. ಆದರೂ ಸಹ ಅವಳು ಯಾರಲ್ಲಿಯೂ ಏನೂ ಆಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪು ಎತ್ತಿಕೊಂಡು ಕೈಯಲ್ಲಿ ಒಂದಿಷ್ಟು ಉಪ್ಪು ಎತ್ತಿಕೊಂಡು ಅರಮನೆಗೆ ನಡೆದಳು. ಬಂದ ತಕ್ಷಣ ಗಂಡ ಮಾಲಾಧರನ ಅವಳನ್ನು ಕೇಳಿದ, ಪ್ರಿಯೆ, ತವರಿನಿಂದ ಏನು ತಂದೆ? ಅದಕ್ಕೆ ಶ್ಯಾಮಬಾಲೆಯು, ರಾಜ್ಯದ ಸಾರನ್ನೇ ತಂದಿದ್ದೇನೆ, ಭೋಜನದ ಕಾಲದಲ್ಲಿ ಅದನ್ನು ತೋರಿಸುತ್ತೇನೆ ಎಂದಳು. ಮಾಲಾಧರನು ಊಟಕ್ಕೆ ಕುಳಿತಾಗ ಅಂದು ಉಪ್ಪಿಲ್ಲದ ಅಡಿಗೆಯನ್ನು ಮಾಡಿಸಿದ್ದಳು. ಅವನಿಗೂ ಏನು ರುಚಿಸಲಿಲ್ಲ. ಆಗ ಶ್ಯಾಮಬಾಲೆಯು ಇದುವೇ ರಾಜ್ಯದ ಸಾರು ಎಂದು ಹೇಳಲು ಉಪ್ಪು ಬಡಿಸಿದಳು. ಆಗ ಊಟ ರುಚಿಕರವಾಗಿತ್ತು. ಉಂಡು ತೃಪ್ತಿಯಿಂದ ಮಾಲಾಧರನು ರಾಣಿಯನ್ನ ಹೊಗಳಿದ. ಇದು ಗುರುವಾರ ವೃತದ ಮಹಿಮೆ. ಇದನ್ನು ಮಾಡದ ನಾರಿ ಜನ್ಮ ಜನ್ಮಕ್ಕೂ ದರಿದ್ರಳಾಗುವಳು, ದುಃಖಿತಳಾಗುವಳು. ಈ ಕಥೆಯನ್ನು ಕೇಳಿದರೂ ಸಾಕು, ಎಲ್ಲ ಪಾಪ ಪರಿಹಾರವಾಗುತ್ತದೆ ಎಂದು ಲೋಕ ಪ್ರಾಪ್ತಿಯಾಗುತ್ತದೆ. ಇಂತಿ ಶ್ರೀ ಪದ್ಮಪುರಾಣದಲ್ಲಿ ಬ್ರಹ್ಮಖಂಡದ ಸೂತ ಶೌನಕ ಸಂಪಾದವನ್ನ ಶ್ರೀ ಗುರು ಲಕ್ಷ್ಮೀ ವೃತ ಸಂಪೂರ್ಣಂ.
ಬಾಯ್ತಾ.